ನನಗೀಗ ಇಪ್ಪತ್ತು ವರ್ಷ, ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ಒಂದು ನಿಮಿಷವೂ ಪುರುಸೊತ್ತಿಲ್ಲದ ಜೀವನ. ಬೆಳಿಗ್ಗೆ ತಯಾರಾಗಿ ಕಾಲೇಜಿಗೆ ಹೊರಟೆನೆಂದರೆ ಸಂಜೆ ಮನೆಗೆ ಬರಬೇಕಾದರೆ ನಾಲ್ಕು ಗಂಟೆ. ಮನೆಯಲ್ಲಿ ಒಂದು ಚೂರು ಟೀ ಕುಡಿದು ಟ್ಯೂಷನ್ಗೆ ಹೊರಟರೆ ಬರುವುದು ರಾತ್ರಿ ಹತ್ತು ಗಂಟೆಗೆ. ದಿನ ಪೂರ್ತಿ ಸುಸ್ತಾಗಿ ಮಲಗಿದರೆ ಸಾಕು ಅನ್ನೋಷ್ಟು ಬಳಲಿ ಬೆಂಡಾಗಿರುವಾಗ ಮನೆಯಲ್ಲಿ ಏನೇನು ನಡೆದಿದೆ ಎಂದು ಯೋಚನೆ ಮಾಡುವುದಕ್ಕೆ ಯಾರಿಗೆ ವ್ಯವಧಾನ ಇರುತ್ತೆ ಹೇಳಿ. ಇಂತಹ ಸ್ಥಿತಿಯಲ್ಲೇ ನಮ್ಮ ಊರಿನಲ್ಲಿದ್ದ ಯಾವುದೋ ಓಬಿರಾಯನ ಕಾಲದ ಸಂಬಂಧದಲ್ಲಿ ನನಗೆ ಚಿಕ್ಕಮ್ಮನಾಗಬೇಕಿದ್ದ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷ ವಯಸ್ಸಿನ ಹೆಂಗಸೊಬ್ಬರು ನಮ್ಮ ಮನೆಯಲ್ಲಿ ಠಿಕಾಣಿ ಹೂಡಿ ನಮ್ಮ ಜೊತೆ ಒಂದಾಗಿ ಬೆರೆತದ್ದು ನನ್ನ ಗಮನಕ್ಕೆ ಬರಲೇ ಇಲ್ಲ. ಇದು ತಿಳಿದದ್ದು ನನಗೆ ದೀಪಾವಳಿ ರಜೆ ಬಂದಾಗಲೇ. ಭಾನುವಾರವೂ ಟ್ಯೂಷನ್ ಅಂತ ಒಂದು ನಿಮಿಷವೂ ಪುರುಸೊತ್ತಿಲ್ಲದ ನನಗೆ ದೀಪಾವಳಿ ರಜೆ ಬಂದಾಗಲೇ ಉಸಿರಾಡಲು ಅನುಕೂಲವಾದದ್ದು. ಆ ದಿನ ಬೆಳಿಗ್ಗೆ ನಾನು ನನ್ನ ರೂಂನಲ್ಲಿ ಮಲಗಿ ಸ್ವರ್ಗ ಸುಖದ ನಿದ್ರೆಯಲ್ಲಿದ್ದಾಗ ನನ್ನನ್ನು ಎಬ್ಬಿಸಿ, ಜೊತೆಗೆ ನಿದ್ರೆ ಕೆಡಿಸಿದ್ದರಿಂದ ಸಿಟ್ಟಿಗೆಬ್ಬಿಸಿದ ಆಕೆ ತಾನು ಕಸ ಗುಡಿಸಲು ಬಂದಿದ್ದು ಅಂತ ಸಬೂಬು ಹೇಳಿ ಹೋದ ಮೇಲೆಯೇ ಇವಳು ಯಾರೋ ಹೊಸಬಳು ಅನ್ನೋ ಅರಿವು ಬಂದದ್ದು. ಸುಮಾರು ಒಂದು ವಾರ ಮನೆಯಲ್ಲಿಯೇ ಇದ್ದೆ. ಇವಳ ಬಗ್ಗೆ ಅಲ್ಪ ಸ್ವಲ್ಪ ವಿಷಯ ತಿಳಿಯಿತು. ಅವಳ ಬಗ್ಗೆ ಪೂರ್ತಿ ತಿಳಿದಿದ್ದು ಮನೆಯವರೆಲ್ಲ ನನ್ನನ್ನು ಬಿಟ್ಟು, ನನ್ನನ್ನು ನೋಡಿಕೊಳ್ಳಲು ಅವಳನ್ನು ಬಿಟ್ಟು ಊರಿಗೆ ಹೋಗಿದ್ದರಿಂದ. ನಾನು ಬೆಳಿಗ್ಗೆ ನಿಧಾನವಾಗಿ ಎದ್ದು ಸ್ನಾನ ಮುಗಿಸಿ ಅವಳು ಕೊಟ್ಟ ತಿಂಡಿ ತಿಂದು ಸ್ನೇಹಿತರ ಜೊತೆ ಹೊರಟೆನೆಂದರೆ ಮತ್ತೆ ಬರೋದು ಸಂಜೆಗೆ. ಮನೆಯಲ್ಲಿ ಯಾರೂ ಇಲ್ಲದಿದ್ದರಿಂದ ಮನೆಗೆ ಬರೋ ಮನಸ್ಸೂ ಇರಲಿಲ್ಲ. ಅದೆಲ್ಲ ಒಂದೇ ದಿನದಲ್ಲಿ ಬದಲಾಯಿತು. ಅದೊಂದು ದಿನ ತಯಾರೇನೋ ಆದೆ, ಆದರೆ ನನ್ನ ಸ್ನೇಹಿತ ಬೇರೆ ಯಾವುದೋ ಕೆಲಸದ ಮೇಲೆ ಬೇರೆ ಕಡೆ ಹೋಗಿದ್ದರಿಂದ ಎಲ್ಲಿಗೆ ಹೋಗಬೇಕೋ ಅನ್ನೋ ಯೋಚನೆಯಲ್ಲಿದ್ದಾಗ ಬಂದಳು ಅವಳು. ನಾನು ಬಿಡುವಾಗಿದ್ದೀನಿ, ಕ್ಯಾರಂ ಆಡೋಣವೇ ಅಂದಳು. ಬೇಡ ಅನ್ನೋಕೆ ನನಗೆ ಬೇರೆ ಯಾವ ಕಾರಣವೂ ಇರಲಿಲ್ಲ. ಸರಿ ಎಂದೆ. ಕ್ಯಾರಂನಲ್ಲಿ ಅವಳ ಕೈಚಳಕ ನೋಡಿ ದಂಗಾದೆ. ಸ್ಟ್ರೈಕರ್ ಅನ್ನು ತಗೊಳ್ಳೋ ನೆಪದಲ್ಲಿ ನಾಲ್ಕೈದು ಸಲ ನಮ್ಮ ಬೆರಳುಗಳು ತಬ್ಬಿ ಮಾತಾಡಿದ್ದು ನನ್ನ ಗಮನಕ್ಕೆ ನಿಧಾನವಾಗಿ ಬಂತು. ಅದಕ್ಕೂ ಮೊದಲೇ ಅವಳ ಕುಲುಕು ನಗೆ, ದೇಹವನ್ನೇ ನಡುಗಿಸುವಂತಹ ಭರ್ಜರಿ ನಗೆ, ಸ್ಟ್ರೈಕರ್ ತಗೊಳ್ಳುವಾಗ ಬೇಕು ಬೇಕೆಂದೇ ಬಗ್ಗಿ ತನ್ನ ಎದೆಯ ಕಣಿವೆಯನ್ನ ತೋರಿಸುವ ಬಗೆ, ಬೇಕು ಬೇಕೆಂದೇ ನನ್ನ ಕೈಯನ್ನು ಮುಟ್ಟುವ ಬಗೆಯಿಂದಲೇ ಇವಳ ಮನಸ್ಸು ನನಗೆ ತಿಳಿಯಿತು. ನನಗೆ ನನ್ನ ವಯಸ್ಸಿಗೆ ಮೀರಿದ ಕಾಮದ ಬಗ್ಗೆ ನನಗೆ ಅರಿವಿತ್ತು. ಆದರೆ ಅನುಭವ ಇರಲಿಲ್ಲ. ನನಗೆ ಅರಿವಾದದ್ದು ಅವಳಿಗೂ ಅರಿವಾಗಿತ್ತು. ಆದ್ದರಿಂದಲೇ ಅವಳ ಧೈರ್ಯ ಹೆಚ್ಚಿ ನನ್ನನ್ನು ಅಪ್ಪಿ ಹಿಡಿಯುವಷ್ಟು ಹಂತಕ್ಕೆ ಬಂತು. ಈ ಹೆಣ್ಣು ಆ ಮದನ ಕ್ರೀಡೆ ಇಲ್ಲದೆ ಬರಡಿ ಬಾಡಿದ್ದು, ಮಾಡಿಸಿಕೊಳ್ಳುವುದಕ್ಕಾಗಿ ನನ್ನನ್ನು ಆಶ್ರಯಿಸಿದ್ದು ನನಗೆ ಗೊತ್ತಾಗದೇ ಇರಲಿಲ್ಲ.
ನೋಡಲು ಅಷ್ಟೇನೂ ಕೆಟ್ಟದಾಗಿರಲಿಲ್ಲ ಅವಳು. ಕೆಲಸದ ಬಟ್ಟೆ ಹಾಕಿಕೊಂಡಿದ್ದರಿಂದ ಸ್ವಲ್ಪ ವಯಸ್ಸಾದಂತೆ ಕಾಣುತ್ತಿದ್ದಳೇ ಹೊರತು ಬೇರೇನಲ್ಲ. ನನಗೂ ಮದನ ಕ್ರೀಡೆಯ ಬಗ್ಗೆ ಆಸಕ್ತಿ ಇವಳಿಂದ ಬೆಳೆಯಿತು. ಹಾಗೂ ಇವಳು ನನ್ನ ಕಣ್ಣಿಗೆ ಸುಂದರಳಾಗಿಯೇ ಕಂಡಳು. ಸೀರೆ ಉಟ್ಟುಕೊಂಡಿದ್ದರೂ ಸೆರಗು ಯಾವಾಗಲೋ ಬಿದ್ದು ಹೋಗಿ ಮೊಲಗಳು ಎದ್ದು ಕಾಣುತ್ತಿದ್ದವು. ರವಿಕೆ ಹೊಲಿಸುವ ಸಮಯದಲ್ಲಿ ಹಳೆ ರವಿಕೆಯ ಅಳತೆ ಕೊಟ್ಟಿರಬೇಕು. ರವಿಕೆ ದೇಹವನ್ನು ಒತ್ತಿ ಹಿಡಿದು ದೇಹದ ಎಲ್ಲಾ ಮಾಂಸಖಂಡಗಳು ಹೊರ ಬರಲು ಹವಣಿಸುತ್ತಿದ್ದವು. ಸೀರೆ ಸ್ವಲ್ಪ ತೆಳುವಾಗಿದ್ದಿದ್ದರಿಂದ ಕಾಲು ಮತ್ತು ಅದರ ಸುತ್ತಮುತ್ತಲ ಮಾಂಸಖಂಡಗಳು ಕಣ್ಣಿಗೆ ರಾಚುತ್ತಿದ್ದವು. ನಾನು ಅವಳನ್ನು ನೋಡುತ್ತಿದ್ದ ರೀತಿಯಲ್ಲೇ ಅವಳಿಗೆ ತಿಳಿದು ಹೋಯಿತು, ತಾನು ಕೊಡೋಕೆ ಇಷ್ಟಪಡೋದು ನನಗೂ ಬೇಕು ಅಂತ. ನನ್ನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದು ದೀರ್ಘವಾದ ಮುತ್ತೊಂದು ಕೊಟ್ಟೆ ಬಿಟ್ಟಳು ರತಿ. ಸ್ವಲ್ಪ ಎಣ್ಣೆ, ಅಂದ್ರೆ ರಮ್ ಅಥವಾ ವಿಸ್ಕಿ ಇದ್ದರೆ ನಮ್ಮ ಕಾದಾಟಕ್ಕೆ ಇನ್ನೂ ಒಳ್ಳೇದಾಗುತ್ತೆ. ತರುತ್ತೀಯಾ ಅಂದಳು. ನಾನು ದಂಗಾದೆ. ನಮ್ಮದು ಸಂಪ್ರದಾಯಸ್ಥರ ಕುಟುಂಬ. ಮದ್ಯ ಸೇವಿಸುವುದೇನು, ಅದರ ಬಗ್ಗೆ ಯೋಚಿಸುವುದೇ ಸಾಧ್ಯವಿಲ್ಲದ ಪರಿಸ್ಥಿತಿ. ಅಂಥದ್ದರಲ್ಲಿ ಒಬ್ಬ ಹೆಣ್ಣು ಮಗಳು ಮದ್ಯದ ಹೆಸರಿಡಿದು ಕರೆದಿದ್ದು ಅಲ್ಲದೆ ಮದನ ಭೋಗಕ್ಕೆ ಅದು ಸಹಾಯಕಾರಿ ಅಂತ ಬೇರೆ ಹೇಳ್ತಾಳಲ್ಲ, ಕಾಲ ಇಷ್ಟು ಬದಲಾಗಿದೆಯೇ ಅನ್ನೋ ಯೋಚನೆಯಲ್ಲಿ ನಾನು ಬಿದ್ದೆ. ಆದರೆ ಯೋಚನೆ ಮಾಡಿ ಕಾಲ ಕಳೆಯುವ ಹಾಗಿರಲಿಲ್ಲ. ಜೀವನದಲ್ಲಿ ಬಂದ ಮೊದಲ ಅವಕಾಶ ಅದಾಗಿ ಅದೇ ಹುಡುಕಿ ಬಂದಿತ್ತು. ಇದನ್ನ ಕಳಕೊಂಡರೆ ಇನ್ಯಾವಾಗ ಸಿಗುತ್ತೆ ಅಂತಾನೂ ಗೊತ್ತಿಲ್ಲ. ಆದ್ದರಿಂದ ಅವಳ ಆಸೇನ ನೆರವೇರಿಸೋ ತೀರ್ಮಾನ ಮಾಡಿದೆ. ಅವಳ ಆಸೆಯಂತೆ ಒಂದು ಬಾಟಲ್ ರಮ್, ಸೋಡಾ ಮತ್ತು ಐಸ್ ಎತ್ತಿಕೊಂಡು ಬಂದೆ. ಮೊದಲು ಎರಡು ಗ್ಲಾಸ್ನಲ್ಲಿ ಸ್ವಲ್ಪ ಸ್ವಲ್ಪ ಸುರಿದು ಅದಕ್ಕೆ ಸೋಡಾ, ಐಸ್ ಸೇರಿಸಿ ಟೇಬಲ್ ಮೇಲೆ ಅವಳೇ ಇಟ್ಟಳು. ನನಗೊಂದು ಗುಟುಕು ಕುಡಿಸಿ ಬಟ್ಟ ಬಿಚ್ಚಿಸಿದಳು. ಒಂದೊಂದೇ ಬಿಚ್ಚಿದರೆ ಒಂದೊಂದು ಗುಟುಕು. ತಾನೂ ಅದೇ ಪದ್ಧತಿ ಪಾಲಿಸುತ್ತಾ ತನ್ನ ಪೂರ್ಣ ಬಟ್ಟಾನು ಬಿಚ್ಚಿ ಹಾಕಿದಳು. ಬಟ್ಟೆ ಇಲ್ಲದೇನೆ ಇವಳು ತುಂಬಾ ಚೆನ್ನಾಗಿ ಕಂಡಳು. ನಿಜವಾಗಿಯೂ ಚೆನ್ನಾಗಿದ್ದಳೋ ಅಥವಾ ನನ್ನ ವಯಸ್ಸಿನ ಕಾರಣದಿಂದ ಚೆನ್ನಾಗಿ ಕಂಡ್ಲೋ ಅಥವಾ ಗುಂಡಿನ ಕಾರಣದಿಂದಲೋ ಅಂತ ಈಗ ಯೋಚನೆ ಮಾಡಿದರೆ ಉತ್ತರ ಸಿಗುತ್ತಿಲ್ಲ. ಆಗಲೂ ಸಿಕ್ಕಿರಲಿಲ್ಲ. ಆದ್ರೆ ಆಗ ಯೋಚನೆ ಮಾಡೋ ಪರಿಸ್ಥಿತಿಲಿ ನಾನಿರಲಿಲ್ಲ. ತನ್ನ ಎರಡು ಕೈಗಳಿಂದ ನನ್ನ ಕೈ ಹಿಡ್ಕೊಂಡು ಅದನ್ನ ತನ್ನ ಎದೆಯ ಮೇಲೆ ಇರಿಸಿಕೊಂಡಳು. ನಾನು ಪೆದ್ದನಂತೆ ಕೈಗಳನ್ನ ಹಾಗೆ ಇಟ್ಟಿದ್ದೆ. ಗುಡ್ಡಗಳನ್ನು ಹೇಗೆ ಹಿಸುಕಬೇಕು ಅಂತ ಕೂಡ ಪ್ರಾಕ್ಟಿಕಲ್ ಆಗಿ ನನಗೆ ತೋರಿಸಿದಳು. ನಾನು ಅವಳನ್ನ ಫಾಲೋ ಮಾಡಿ ಹಿಸುಕೋ ಕೆಲ್ಸಾನ ಮುಂದುವರಿಸಿದೆ. ಮೊದ ಮೊದಲು ಅವಳು ಹೇಳಿದ ತರಾನೇ ಮಾಡ್ತಾ ಇದ್ದೆ. ನಂತರ ಮಜಾ ಬರಲು ಪ್ರಾರಂಭ ಆಯ್ತು. ಈಗ ಎರಡನೇ ಭಾಗ ಹೇಳತೊಡಗಿದಳು. ಹೇಳುವುದೇಕೆ ಮಾಡಿನೇ ತೋರಿಸಿದ್ಲು. ಇಷ್ಟು ಹೊತ್ತಿಗೆ ನಾವಿಬ್ಬರೂ ಪೂರ್ತಿ ಬರೀ ದೇಹದಲ್ಲಿ ಇದ್ದೆವು. ಅವಳ ತಾವರೆಯ ಭಾಗ ಕೂದಲಿನಿಂದ ತುಂಬಿಕೊಂಡು ಒಂದು ಚೂರು ಕಾಣ್ತಾ ಇರ್ಲಿಲ್ಲ. ಆದರೆ ಮಧ್ಯೆ ಸ್ವಲ್ಪ ರಮ್ ಹಾಕಿ ನನಗೆ ಕುಡಿಯಲು ಹೇಳಿದ್ಲು. ನನಗೆ ಮೊದ್ಲೇ ಇದು ಮೊದಲ ಬಾರಿ ಮಾಡೋದು ಮತ್ತು ಮದ್ಯ. ಎರಡು ಗುಟುಕಿಗೆ ನನ್ನ ದೇಹ ವಿಪರೀತ ಬಿಸಿ ಅನ್ನಿಸಿ ತಲೆ ಸ್ವಲ್ಪ ಹಿಂದೆ ಮುಂದೆ ಆಗ್ತಿತ್ತು.
ಅದರ ಜೊತೆಗೆ ಇದು ಸೇರ್ಕೊಂತು. ಮೊದ ಮೊದಲು ಅವಳು ಎಲ್ಲಿ ರಮ್ ಸುರಿದಿದ್ದಾಳೆ ಅಂತ ಕಂಡು ಹಿಡಿಯೋದೇ ಕಷ್ಟವಾಯ್ತು. ನಿಕ್ಕಿದ ಮೇಲೆ ನಾನು ಕುಡಿದ ರಮ್ಗೂ ಈ ಟೇಸ್ಟ್ಗೂ ಬಹಳ ವ್ಯತ್ಯಾಸ ಕಂಡಿತು. ಅದು ತಾವರೆಯ ನೀರು ರಮ್ನೊಂದಿಗೆ ಬೆರೆತ ಹೊಸ ಟೇಸ್ಟ್ ಅಂತ ನನಗೆ ನಂತರ ತಿಳಿಯಿತು. ಆದರೆ ನಾನು ರಮ್ನ ಅವಳ ತಾವರೆಯ ಒಳಗೆ ಹಾಕಿ ನೆಕ್ಕೋದಿಕ್ಕೆ ಶುರು ಮಾಡುತ್ತಲೇ ಅವಳ ಧ್ವನಿಯೇ ಬದಲಾಗಿ ಹೋಯ್ತು. ಮೊದಲು ನನಗೆ ಏನು ಮಾಡ ಬೇಕು ಅಂತ ಹೇಳ್ತಾ ಇದ್ದೋಳು ಈಗ ನರಳೋದಿಕ್ಕೆ ಶುರು ಮಾಡಿದ್ಲು. ನಾನು ಈಗ ಎರಡು ಕೈಯನ್ನ ಎದೆಗಳ ಸೀಳಿನ ಮೇಲಿಟ್ಟು ತಾವರೆ ನೆಕ್ಕೋದರಿಂದ ಅವಳಿಗೆ ಎರಡು ಕಡೆಯಿಂದ ಉತ್ತೇಜನ ಸಿಗ್ತಾ ಇತ್ತೂಂತ ಕಾಣ್ತದೆ, ಅವಳ ನರಳಾಟ ಇನ್ನೂ ಹೆಚ್ಚಾಯ್ತು. ತಮಾಷೆಯೆಂದರೆ ನಾನು ನೆಕ್ಕುತ್ತಾ ಇದ್ದರೆ ರಮ್ ಖಾಲಿಯಾಗೋ ಬದಲು ಇನ್ನೂ ಹೆಚ್ಚಾಗುತ್ತಾ ಹೋಯ್ತು. ರುಚೀನೂ ಬದಲಾಯ್ತಾ ಹೋಯ್ತು. ಅದು ಅವಳ ಉತ್ತೇಜನದ ನೀರು, ನಾನು ಕುಡಿತಾ ಇದ್ದಂತ ರಮ್ ಯಾವಾಗಲೋ ಖಾಲಿಯಾಗಿತ್ತು. ಅವಳಿಗೆ ಮಜಾ ಹೆಚ್ಚುತ್ತಿರೋದು ಗೊತ್ತಾಗಿದ್ದರಿಂದ ನಾನು ಮುಂದುವರಿಸಿದೆ. ಅವಳು ಈಗ ಮೂರನೇ ಲೆವೆಲ್ಗೆ ಏರಿದ್ಲು. ಅದು ನನ್ನ ದೊಣ್ಣೆ ದಂಡಕ್ಕೆ ರಮ್ ಹಾಕಿ ನೆಕ್ಕೋದು. ನನ್ನನ್ನ ನಿಲ್ಲಿಸಿ ನನ್ನ ದೊಣ್ಣೆಗೆ ರಮ್ ಸುರಿದ್ಲು. ದಂಡವನ್ನು ಕೈಯಲ್ಲಿ ಎತ್ತಿ ನಿಲ್ಲಿಸಿದ್ದರಿಂದ ದೊಡ್ಡ ದೊಣ್ಣೆ ದಂಡವು ರಮ್ನಿಂದ ಮುಳುಗಿಸಿದ ಹಾಗೆ ಕಾಣ್ತಿತ್ತು. ಅವಳು ನನ್ನ ದೊಣ್ಣೇನ ಸ್ವಲ್ಪ ಸ್ವಲ್ಪಾನೇ ಬಾಯಲ್ಲಿ ತಗೊಂಡು ಐಸ್ ಕ್ರೀಮ್ ತರ ತಿನ್ನೋಕೆ ಶುರು ಮಾಡಿದ್ಲು. ನನ್ನ ದೊಣ್ಣೆ ವಿಪರೀತೆ ಗಟ್ಟಿಯಾಗ್ತಾ ಹೋಯ್ತು. ಅವಳ ತಾವರೆಯ ನೀರಿನ ಜೊತೆ ನಾನು ರಮ್ ಕುಡಿದಿದ್ದೆ, ಹಾಗೂ ಇವಳು ನನ್ನ ದೊಣ್ಣೆ ದಂಡವನ್ನು ಗಟ್ಟಿ ಮಾಡ್ತಾ ರಮ್ ಕುಡಿದ್ಲು. ನಮಗೆ ಈ ಲೋಕಾನೇ ಮರೆತು ಹೋಯ್ತು. ನನ್ನ ದಂಡ ಪೂರ್ತಿ ಗಟ್ಟಿಯಾಗುತ್ತಲೇ ಅವಳ ಮುದುಡಿದ ತಾವರೆಯನ್ನ ಎತ್ತಿ ತೋರಿಸಿದ್ಲು. ಮಾತ್ರವಲ್ಲ, ನನ್ನ ದೊಣ್ಣೆ ದಂಡವನ್ನು ಕೈಯಲ್ಲಿ ಹಿಡಿದು ತನ್ನ ಮುದುಡಿದ ತಾವರೆಯ ಒಳಗೆ ಸರಿಸಿಬಿಟ್ಟಳು. ನನ್ನ ದಂಡವನ್ನು ಬೆಂಕಿಯಲ್ಲಿ ಅದ್ದಿದಂತಾಯ್ತು. ಅಷ್ಟು ಬಿಸಿಯಾಗಿತ್ತು ಅವಳ ತಾವರೆ. ಅಲ್ಲಾಡಿಸಿದರೆ ಕರಗಿ ಹೋಗಬಹುದೇನೋ ಅಂತ ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಬಿಟ್ಟೆ. ಆದರೆ ನಂತರ ನನಗೆ ಗೊತ್ತಿಲ್ಲದೆಯೇ ಮೇಲೆ ಕೆಳಗೆ ಅಲ್ಲಾಡಿಸತೊಡಗಿದೆ. ಅವಳು ಕೆಳಗಿನಿಂದ ಎತ್ತಿ ಎತ್ತಿ ಕೊಡತೊಡಗಿದಳು. ತುಂಬಾ ಹೊತ್ತು ಅಲ್ಲಿ ಇರೋಕಾಗ್ಲಿಲ್ಲ. ನಾನು ನನ್ನ ತುಪ್ಪವನ್ನು ಕಳ್ಕೊಳ್ಳೋ ಸ್ಥಿತಿಗೆ ಬಂದಿದ್ದೀನಿ ಅಂತ ಗೊತ್ತಾದ ಕೂಡ್ಲೆ ಎಲ್ಲಾ ಬಿಟ್ಟೇ ಬಿಟ್ಟೆ. ನಲ್ಲಿ ನೀರಿನ ಕೊಡಪಾನದ ಹಾಗೆ ತುಂಬಿ ತುಳುಕುತ್ತಿತ್ತು. ಹಾಗೆ ಸಿಂಹ ಘರ್ಜನೆಯಿಂದ ಹೊರಬಂದ ನನ್ನ ರಾಜ. ಇದರ ನಂತರ ನಾವು ತುಂಬಾನೇ ಸಲ ಆಟ ಆಡ್ತಿದ್ವಿ, ಮಜಾ ಮಾಡ್ತಿದ್ವಿ. ಅಂಗಡೀಲಿ ಸಿಗೋ ಎಲ್ಲಾ ಮದ್ಯಗಳನ್ನ ಉಪಯೋಗಿಸಿದ್ವಿ. ಒಂದೊಂದು ಮದ್ಯಕ್ಕೂ ಒಂದೊಂದು ಬಗೆ. ನಮಗೆ ಬೇಕೆನಿಸಿದಾಗಲೆಲ್ಲ. ಹೀಗೆ ಆ ಆಂಟಿಯ ಅನುಭವ ನನ್ನ ಮೊದಲ ಅನುಭವಕ್ಕೆ ಸಾಕ್ಷಿಯಾಗಿದೆ.